ಆ ಎಲ್ಲ ಕನ್ನಡ ನುಡಿ ಬಂಧುಗಳಿಗೆ ನಮಸ್ಕಾರ. ಇವತ್ತು ಒಂದು ಸುದಿನ, ಏಕೆಂದರೆ ಇಲ್ಲಿ ಎರಡು ಪುಸ್ತಕಗಳು ಇದೀಗ ತಾನೇ ಬಿಡುಗಡೆಗೊಂಡಿದೆ. ಇದಕ್ಕೆ ಕಾರಣಕರ್ತರಾದವರು ಗೆಳತಿ Asha Raghu ಅವರು. ನನಗೆ ಎರಡು ಪುಸ್ತಕಗಳನ್ನ ಅವಲೋಕಿಸಿ ನನ್ನ ಅಭಿಪ್ರಾಯ ಸಂಗ್ರಹ ಮಾಡ್ಕೊಳ್ಳೋಕ್ಕೆ ಸಾಕಷ್ಟು ಸಮಯ ಇರಲಿಲ್ಲ. ಆದರೂ ಕೂಡ ರಾತ್ರಿ ಸುಮಾರು ಹೊತ್ತಿನ ತನಕ ಓದಿ, ಎರಡು ಪಿ ಪಿ ಡಿ ಎಫ್ ರೂಪದ ಕೃತಿಗಳನ್ನ ಓದಿ ನನ್ನ ಅರಿವಿಗೆ ಬಂದಷ್ಟು ವಿಷಯಗಳನ್ನ ಸಂಗ್ರಹ ಮಾಡಿಕೊಂಡು ಇವತ್ತಿಲ್ಲಿ ಬಂದಿದ್ದೇನೆ. ನನಗಂತೂ ಭಾಳ ಸಂತೋಷವಾಗಿದೆ. ಒಂದು, ಭೈರಪ್ಪನವರು ಇತ್ತೀಚೆಗಷ್ಟೇ ನಮ್ಮನ್ನು ಅಗಲಿದರು. ಮಹಾನ್ ಕಾದಂಬರಿಕಾರರು, ವಿಶ್ವಮಟ್ಟದ ಕಾದಂಬರಿಕಾರರು ಅಂದರೆ ತಪ್ಪಾಗದು. ಅವ್ರನ್ನ ಕಳ್ಕೊಂಡು ನಮಗೆಲ್ಲ ದುಃಖವಾಗಿದೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಒಂದು ಭಾವನ ಭಾವನಮನ, ಅದಕ್ಕೆ ಭಾವತಂತು ಅಂತ ಕೊಟ್ಟಿದ್ದಾರೆ. ಅಂದರೆ ಬೇರೆ ಬೇರೆ ಕನ್ನಡದ ಪ್ರಖ್ಯಾತ ಲೇಖಕರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನೀಡುವ ಮೂಲಕ ಭೈರಪ್ಪನವರಿಗೆ ನಮನ ಸಲ್ಲಿಸಿದ್ದಾರೆ. ಅಂಥ ಸುಮಾರು ಹದಿನೇಳು ಲೇಖನಗಳು ಭೈರಪ್ಪನ ಭೈರಪ್ಪನವರೆಗೆ ಭಾವತಂತು ಎಂಬ ಸಂಪಾದಿತ ಪುಸ್ತಕದಲ್ಲಿದೆ. ಅದರಲ್ಲಿ ಆ ಹದಿನೇಳರ ಪೈಕಿ Asha Raghu ಅವರೇ ಎರಡು ಲೇಖನಗಳನ್ನು ಬರೆದಿದ್ದಾರೆ. ಅದು ವ್ಯಕ್ತಿಗೆ ವ್ಯಕ್ತಿತ್ವ ಕುರಿತಾಗಿರ್ಬೋದು ಅಥವಾ ಕಾದಂಬರಿಗಳ ಕುರಿತಾಗಿರ್ಬೋದು. ಆದರೆ ಒಂದು ನಾಜೂಕಾಗಿ ಇವರು ಸಂಪಾದಕತ್ವ ಮಾಡಿರೋದು ವಿಷಯ ಏನಂದರೆ, ಏನಾದರೂ ವಿವಾದಾತ್ಮಕ ವಿಚಾರಗಳು ಬಂದಾಗ ಅದನ್ನ ಬದಿಗಿಟ್ಟು ಸಕಾರಾತ್ಮಕವಾಗಿರುವಂಥ ವಿಚಾರಗಳನ್ನು ಮಾತ್ರ, ಯಾಕೆಂದರೆ ಭೈರಪ್ಪನವರ ಘನತೆಯನ್ನು ಕಾಪಿಡುವಲ್ಲಿ ಎಚ್ಚರಿಕೆ ವಹಿಸಿ ಸಂಪಾದಕತ್ವ ಮಾಡಿದ್ದಾರೆ. ನಾನು ಹಲವಾರು ಅಂಥ ಲೇಖನಗಳನ್ನ ಓದಿದೆ, ಭಾಳ ಖುಷಿ ಕೊಡ್ತು ನನಗೆ. ಭೈರಪ್ಪನವರು ನಾವೆಲ್ಲ ಮೊದಲಿಂದ ಓದ್ಕೊಂಡು ಬಂದಿರೋರು, ನಮ್ಮ ಅಭಿಮಾನಿ ಲೇಖಕರು. ಆಮೇಲೆ ಇನ್ನೊಂದು ವಿಚಾರ ಹೇಳ್ತೀನಿ. ನಾನು ಹೈಸ್ಕೂಲ್ನಲ್ಲಿ ಸಂಸ್ಕೃತ ವಿದ್ಯಾರ್ಥಿ. ಹಾಗಾಗಿ ಒಂದು ಶ್ಲೋಕದ ಮೂಲಕ ಈ ಭೈರಪ್ಪನ ಕುರಿತಾಗಿ ಮಾತಾಡ್ತೇನೆ. ಏಕಂ ಸತ್ ವಿಪ್ರ ಬಹುಧೋ ವದಂತಿ ಅಂತ. ಸತ್ಯ ಒಂದೇ ಆದರೂ ಜ್ಞಾನಿಗಳು ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಅರ್ಥೈಸ್ತಾರೆ. ಹಾಗೆ ಭೈರಪ್ಪನವರ ಮಹಾಪ್ರಬಂಧ ಕೂಡ ಪಿ ಎಚ್ ಡಿಗೆ ಸತ್ಯ ಮತ್ತು ಸೌಂದರ್ಯ. ಅವರು ಕಾದಂಬರಿಗಳಲ್ಲಿ ಕೂಡ ಕಾಣಬೇಕಾದ್ದು, ಕಾಣುವಂಥದ್ದು ಅದೇನೆ. ಸತ್ಯಾನ್ವೇಷಣೆಗಾಗಿ ಅವರು ಬಹಳ ದೂರ ದೂರ ಹುಡುಕೊಂಡು ಹೋಗ್ತಾರೆ. ಒಂದು ಕಲಾ ತಪಸ್ವಿ ಇದ್ದಾಗೆ, ಸಾಹಿತ್ಯ ತಪಸ್ವಿ ಇದ್ದಾಗೆ ಅವರಿಗೆ ಅದಕ್ಕಾಗಿಯೇ ಏಕಾಂತ ಬಯಸ್ತಾರೆ ಅವರು. ಅದರಿಂದಾಗಿಯೇ ಅವರ ಆಪ್ತ ಒಡನಾಡಿಗಳು ಸಂಖ್ಯೆ ತುಂಬ ಕಮ್ಮಿ. ಒಬ್ಬ ತಪಸ್ವಿಗೆ ಇರಬೇಕಾದಂಥ ಒಂದು ಎಚ್ಚರಿಕೆ ಕೂಡ ಅದು.
ಆಮೇಲೆ ಈ ಎರಡನೇದಾಗಿ ಕಾದಂಬರಿಗಳಲ್ಲಿ ಏನಿರಬೇಕು ಅಂದಾಗ ಅವರು ರಸಪ್ರಜ್ಞೆ ಇರಬೇಕು ಮುಖ್ಯವಾಗಿ. ವಿಶೇಷವಾಗಿ ಮಂದ್ರ ಓದುವಾಗ ನನಗೇನು ಅನ್ನಿಸ್ತು ಅಂದರೆ, ಈ ಸಪ್ತ ಸ್ವರಗಳ ಕುರಿತಾಗಿ ರಸಗಳನ್ನ ತುಂಬಿರುವಂಥ ಪಾತ್ರಗಳನ್ನ ಸೃಷ್ಟಿಸಿದಾರಲ್ಲ, ಅದು ಭಾಳ ಅತ್ಯುತ್ತಮವಾದ ಕೆಲಸ, ಮೆಚ್ಚುವಂಥ ಕೆಲಸ. ಮಂದ್ರದಲ್ಲಿರ್ತಕ್ಕಂಥ ಗಟ್ಟಿತನ ಅದೇನೆ. ಇನ್ನು ಸತ್ಯ ಮತ್ತು ಸೌಂದರ್ಯ ಅಂದಾಗ ರಸ ಸೌಂದರ್ಯ ಎರಡೂ ಸೇರುತ್ತೆ. ಹಾಗಾಗಿ ಅವರ ಕಾದಂಬರಿಗಳಲ್ಲಿ, ಬಹುತೇಕ ಕಾದಂಬರಿಗಳಲ್ಲಿ ಸತ್ಯಾನ್ವೇಷಣೆ, ರಸಪ್ರಜ್ಞೆ ಮತ್ತು ಸೌಂದರ್ಯ ಈ ಮೂರು ಅಂಶಗಳನ್ನ ಕಾಣ್ಬೋದು. ಇನ್ನೊಂದು ಇವತ್ತು ಬಿಡುಗಡೆಯಾದಂಥ ಒಂದು ಕಾದಂಬರಿ ಪೌರಾಣಿಕ ಹಿನ್ನೆಲೆಯದ್ದು ಅಂಗದ ಅಂತ, ನಿಸ್ವಾರ್ಥ ವಾನರ ವೀರ ಅಂತ ಕೊಟ್ಟಿದ್ದಾರೆ ಸಬ್ ಟೈಟ್ಲು, ಉಪಶೀರ್ಷಿಕೆ. ಇದು ಆಶ್ಚರ್ಯ ಆಗುತ್ತೆ ನಿಮಗೆ, ಪ್ರಾಯಶಃ ನನಗೆ ತಿಳಿದ ಮಟ್ಟಿಗೆ ಹದಿನಾರು ವರ್ಷದ ಹುಡುಗ, ಅಂದರೆ ಒಂಬತ್ತನೇ ತರಗತಿ ಹುಡುಗ ಪ್ರಣವ್ ಭರದ್ವಾಜ್ ಒಂದು ಕಾದಂಬರಿ ಬರೆದಿದ್ದಾನೆ ಅಂದರೆ ನನಗೆ ತಿಳಿದ ಮಟ್ಟಿಗೆ ಅದೊಂದು ಹೊಸ ದಾಖಲೆ ಅಂತ ಕಾಣುತ್ತೆ. ಇಷ್ಟು ಚಿಕ್ಕ ವಯಸ್ಸಿಗೆ ಯಾರು ಕಾದಂಬರಿ, ಕನ್ನಡದಲ್ಲಿ ಕಾದಂಬರಿ ಬರೆದಂಥ ಉದಾಹರಣೆಗಳು ನಾನು ತಿಳಿದಿಲ್ಲ. ತಿಳಿದಿದ್ದವರು ಹೇಳಬೇಕು. ಬೇರೆ ಭಾಷೆಗಳಲ್ಲಿ ಬಂದಿರ್ಬೋದು, ಕನ್ನಡದಲ್ಲಿ ಬಹುಮಟ್ಟಿಗೆ ಬಂದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದಕ್ಕಾಗಿ ಆ ಚಿಕ್ಕ ವಯಸ್ಸಿನ ಪ್ರತಿಭೆಗೆ ನನ್ನ ಅಭಿನಂದನೆಗಳು. ಈತನಿಂದ ಇನ್ನಷ್ಟು ಹೊಸ ಹೊಸ ವಿಷಯಗಳ ಕುರಿತಾಗಿ ಕಾದಂಬರಿಗಳು ಬರಲಿ, ಕಥೆಗಳು ಬರಲಿ ಅಂತ ಆಶಿಸ್ತೇನೆ. ಅವರಿಗೆ ಎಲ್ಲ ಒಂದು ಹಾರೈಕೆಗಳನ್ನ ತಿಳಿಯಬಯಸ್ತೇನೆ. ಈ ಎರಡು ಕಾದಂಬರಿಗಳನ್ನ ಓದಿದ ಮೇಲೆ ಬೇರೆ ಬೇರೆ ಅಭಿಪ್ರಾಯಗಳನ್ನ ಬರ್ಬೋದು, ಆದರೆ ನನ್ನದೇ ಅಭಿಪ್ರಾಯಗಳನ್ನ ತಿಳಿಸಿ ನಾನೊಂದು ಲೇಖನ ಮಾಡಬೇಕಂತಿದ್ದೀನಿ, ಮಾಡ್ತೀನಿ. ಇನ್ನೊಂದೇನು ಅಂದರೆ, ಈ ಸಮಾರಂಭ ಅನೌಪಚಾರಿಕ ಅಂತ Asha Raghu ಅವರು ಮೊದಲೇ ಹೇಳಿದರು. ಹಾಗಾಗಿ ಹೆಚ್ಚು ದೀರ್ಘವಾಗಿ ಮಾತಾಡೋಕ್ಕೆ ಇಲ್ಲಿ ಅವಕಾಶ ಇಲ್ಲ. ಇದು ತುರ್ತಾಗಿ ಆಗಬೇಕಾದ ಕೆಲಸ ಆದ್ದರಿಂದ ಈ ಕಾರ್ಯವನ್ನು ನೆರವೇರಿಸೋದ್ರಲ್ಲಿ ನನಗೆ ತುಂಬ ಸಂತೋಷ ಕೊಟ್ಟಿದೆ. Asha Raghu ಅವ್ರನ್ನ ಸುಮಾರು ಎಂಟು ಹತ್ತು ವರ್ಷದಿಂದ ನೋಡ್ತಾ ಬಂದಿದ್ದೇನೆ. ಅವರ ಕಾದಂಬರಿಗಳನ್ನ ಓದಿದ್ದೇನೆ. ಅವರ ಗತ, ಆವರ್ತ ಮತ್ತು ಮಾಯೆ ಈ ಮೂರು ಕುರಿತಾಗಿ ಫೇಸ್ಬುಕ್ಕಲ್ಲಿ ನನ್ನ ವಿಮರ್ಶಾತ್ಮಕ ಲೇಖನಗಳನ್ನು ಕೂಡ ಹಾಕಿದ್ದೇನೆ. ಅವರೊಂದು ಪ್ರತಿಭಾಶಾಲಿ. ಅವರ ಆವರ್ತ ಕಾದಂಬರಿಗಳಿಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿದೆ. ಹಾಗಾಗಿ ಅವರು ಮಹಿಳಾ ಲೇಖಕಿಯರಲ್ಲಿ ಬಹುಗಣ್ಯವಾದ ಮಾನ್ಯವಾದ ಲೇಖಕಿ ಅಂತ ನಾನು ಭಾವಿಸಿದ್ದೇನೆ. ಅವರು ಇವತ್ತು ಸಂಪಾದಕತ್ವ ಮಾಡಿದ್ದಾರೆ. ಅವರು ಎರಡು ಲೇಖನಗಳನ್ನು ಬರೆದು ಅದಕ್ಕಾಗಿ ಕೂಡ ಸಂತೋಷ ಆಗಿದೆ. ಈ ಈ ಕಾರ್ಯಕ್ರಮ ಈ ಕಾರ್ಯಕ್ರಮದಿಂದ ಈ ಎರಡು ಪುಸ್ತಕ ಬಿಡುಗಡೆ ಆಗಿದ್ದನ್ನ ಕನ್ನಡ ಪ್ರೇಮಿಗಳು, ಪುಸ್ತಕ ಪ್ರೇಮಿಗಳು ಇವುಗಳನ್ನ ಕೊಂಡು ಪುಸ್ತಕ ಸಂಸ್ಕೃತಿಯನ್ನು ಪ್ರೋತ್ಸಾಹಿಸಬೇಕು ಅಂತ ನಿಮ್ಮೆಲ್ಲರನ್ನು ಕೇಳ್ಕೊಳ್ತೇನೆ. ನಮಸ್ಕಾರ.
ಎಲ್ಲ ಕನ್ನಡ ಓದುಗ ಅಭಿಮಾನಿಗಳಿಗೆ ಪ್ರದೀಪ್ ಬೇಲೂರು ಮಾಡುವ ನಮಸ್ಕಾರಗಳು. ಭೈರಪ್ಪ ಅಂದ ತಕ್ಷಣ ನಮ್ಗೆ ಅದಕ್ಕೊಂದು ಸಿನಾನಿಮ್ ಬರುತ್ತೆ. ಅದಕ್ಕೆ ಆತ್ಮೀಯವಾದ ಪದ ಅಂದರೆ ದೈತ ದೈತ್ಯ ಸಾಹಿತಿ ಅಂತ ಅವರು. ಯಾಕೆಂದರೆ ನೀವು ಎಷ್ಟೊಂದು ಜನ ಬ ಬರಹಗಾರರನ್ನು ಕೇಳಿ, ಅವರು ಬರೆದ ಮೇಲೆ ಕಾದಂಬರಿಗಳು ಎಷ್ಟೊಂದು ಜನ ಇದು ಭೈರಪ್ಪನವ್ರ ಪರ್ವ ಥರ ಇದೆ, ಭೈರಪ್ಪನವ್ರ ಸಾರ್ಥ ಥರ ಇದೆ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂದರೆ ಅವರು ಅದನ್ನು ಅಷ್ಟು ಮನನ ಮಾಡಿದ್ದಾರೆ, ಆ ಬರಹಗಾರರು ಅಷ್ಟು ಮನನ ಮಾಡಿರ್ತಾರೆ. ಅವ್ರ ನರನಾಡಿನಲ್ಲಿ ಅದು ಅವರ ಸಾಹಿತ್ಯ ಅವ್ರಿಗೆ ಬಂದ್ಬಿಟ್ಟಿರುತ್ತೆ, ಅವ್ರಿಗೆ ಗೊತ್ತಿ ಗೊತ್ತಿಲ್ಲದಲೇ ಅದೊಂದು ಕನೆಕ್ಟಿಂಗ್ the dots ಆಗಿಬಿಟ್ಟಿರುತ್ತೆ. ಅಂತಹ ಒಬ್ಬ ದೈತ್ಯ ಸಾಹಿತಿ ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರಿಗೆ ಒಬ್ಬೊಬ್ಬರು ಒಂದೊಂದು ರೀತಿ ಶ್ರದ್ಧಾಂಜಲಿ ಅರ್ಸಿದ್ರು ಅರ್ಪಿಸಿದ್ರು. ನಮ್ಮ Asha Raghu ಅವರು ಅವರ ಪ್ರಸಿದ್ಧ ಲೇಖಕರಿಂದ ಅವ್ರಿಗೊಂದು ನುಡಿ ನಮನ ಬರೆಸಿ ಒಂದು ಪುಟ್ಟ ಪುಸ್ತಕ ಮಾಡಿದ್ದಾರೆ, ಭೈರಪ್ಪನವರಿಗೆ ನುಡಿ ನಮನ ಅಂದ್ಬಿಟ್ಟು. ಈ ಪುಸ್ತಕನ ನಾವು ಯಾಕೆ ಓದಬೇಕು ಅಂತಂದರೆ, ಈ ಪುಸ್ತಕ ಓದ್ಬೇಕಾದ್ರೆ ನಮಗೆ ಏನಪ್ಪ ಅನಿಸುತ್ತೆ ಅಂದರೆ, ನಮ್ಮ ಒಂದು ಭೈರಪ್ಪನವರ ಬಗ್ಗೆ ನಾವು ಪುಸ್ತಕ ಓದಿರೋ ದಿನಗಳು, ಆ ಪುಸ್ತಕ ಮೆಚ್ಚಿರೋ ದಿನಗಳು, ಅದ್ರ ಬಗ್ಗೆ ನಾವೊಂದು ವಿಮರ್ಶೆ ಮಾಡ್ಕೊತ ದಿನಗಳು, ನಾವು ಹೋಗಿ ಕಾದ್ಬಿಟ್ಟು ಇವತ್ತು ಬ ಪುಸ್ತಕ ಬಿಡುಗಡೆ ಆಗ್ತಾ ಇದೆ ಅಂದರೆ ಅದು ಸಂಜೆನೆ ತಗೊಂಡು ಬಂದಂತಹ ದಿನಗಳು, ಅವೆಲ್ಲ ನಮಗೆ ಮರುಕಳಿಸುತ್ತೆ. ಮತ್ತು ಎಷ್ಟೋ ಪುಸ್ತಕಗಳನ್ನು ನಾವು ಓದಿರೋದು, ಅಲ್ಲಿನ ಒಂದು ಪಾತ್ರಗಳು, ಅಲ್ಲಿನ ಒಂದು ಇದು ಪಾ ಇದು ವಾಸ್ತು ವಾಸ್ತವ್ಯ ಎಲ್ಲವೂ ನಮಗೆ ಮತ್ತೆ ಮರುಕಳಿಸುತ್ತೆ. ಅಂತಹ ಒಂದು ಪುಸ್ತ ಒಂದು ಅಭಿರುಚಿಯನ್ನು ಮತ್ತೆ ನಮಗೆ ಈ ಪುಸ್ತಕ ನೀಡುತ್ತೆ. ಇದರಲ್ಲಿ ಹದಿನೇಳು ಬೇರೆ ಬೇರೆ ಬರಹಗಾರರು ತಮ್ಮ ಅನಿಸಿಕೆಯನ್ನು ಹೇಳಿದ್ದಾರೆ. ಅದರಲ್ಲಿ ನಮ್ಮ ಬರಗೂರು ರಾಮಚಂದ್ರಪ್ಪನವ್ರು ಇರ್ಬೋದು, ಲಕ್ಷ್ಮಣರಾವ್ ಇರ್ಬೋದು, ಅಥವಾ ನಿಡ್ಸಾಲೆ ಪುಟ್ಟಸ್ವಾಮಿ ಇರ್ಬೋದು, ಇಂತಹ ಒಂದು ಖ್ಯಾತ ಬರಹಗಾರರು ಸಹ ಅದರಲ್ಲಿ ಒಳಗೊಂಡಿದ್ದಾರೆ. ನೀವು ಪುಸ್ತಕನ ದಯವಿಟ್ಟು ಓದಿ. ಭೈರಪ್ಪ ಅಂದ ತಕ್ಷಣ ನನಗೆ ಮೊದಲು ಏನು ಜ್ಞಾಪಕ ಆಗುತ್ತೆ ಅಂದರೆ, ಅವರು ಮಾಡ್ತಿದ್ದಂತಹ ಒಂದು ರಿಸರ್ಚ್, ಅವರು ಒಂದು ಆ ರಿಸರ್ಚ್ನೆಲ್ಲ ಮಾಡಿ ಅಷ್ಟು ಒಂದು ದೊಡ್ಡ ಕಾದಂಬರಿ ಬರೀಬೇಕಾರೆ ಎಲ್ಲೂ ನಮ್ಗೆ ಅನ್ನಿಸ್ತಾ ಇರಲಿಲ್ಲ, ಓ ಈ ರಿಸರ್ಚಲ್ಲಿ ಏನೋ ಕಮ್ಮಿ ಆಗ್ಬಿಟ್ಟಿದೆ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಎಷ್ಟೋ ಎಷ್ಟೋ ಒಂದು ಹೊಸ ಒಂದು ಆಯಾಮಗಳು ನಮ್ಗೆ ಅದ್ರಲ್ಲಿ ಸಿಕ್ತಿತ್ತು. ಈಗ ಮಂದ್ರ ಬರಿಬೇಕಾರೆ ಸಂಗೀತದ ಬಗ್ಗೆ ಅವರು ಮಾಡಿದಂತಹ ಒಂದು ಸಾಧನೆ ಮಾಡಿ ಅದನ್ನ ಅದನ್ನ ಕರಗತ ಮಾಡಿಕೊಂಡು ಆಮೇಲೆ ಮಂದ್ರ ಬರೆದ್ರು. ಪರ್ವ ಬರಿಬೇಕಾದ್ರೂ ಆಗಲಿ, ಸಾರ್ಥ ಬರಿಬೇಕಾರಾಗ್ಲಿ, ಆ ಕಡೆ ಉತ್ತರ ಭಾರತದ ಕಡೆಯಲ್ಲಿ ಎಷ್ಟೊಂದು ಅದ್ರ ಅದ್ರ ಬಗ್ಗೆ ಎಲ್ಲ ನಮಗೆ ಗೊತ್ತೇ ಇಲ್ಲ. ನಮಗೆ ಅಲ್ಲಿ ಹಂಗಿತ್ತು ಅಂತ ಹೆಂಗೆ ಗೊತ್ತಾಯ್ತಪ್ಪ ಅಂದರೆ ನಾವು ಇವ್ರ ಕಾದಂಬರಿ ನೋಡಿದಾಗ ಗೊತ್ತಾಯ್ತು. ಇನ್ನೊಂದು ನನಗೆ ಭೈರಪ್ಪನವ್ರದ್ದು ಒಂದು ಅತಿಶಯೋಕ್ತಿ ಅನ್ಸೋದು ಅಂದರೆ ಅವ್ರು ಎಷ್ಟು ಪ್ರಸ್ತುತ ಅಂತ. ಅಂದರೆ ಇವಾಗ ಅವ್ರಿಗೆ ಯಾಣ ಅಂತ ಒಂದು ಕಾದಂಬರಿ ಬರಿಬೇಕಾರೆ ಅವ್ರಿಗೆ ಆಗಲೇ ಎಂಬತ್ತು ವರ್ಷ ಆಗ್ಬಿಟ್ಟಿತ್ತು. ಆ ಒಂದು ವಯಸ್ಸಿನಲ್ಲಿ ಅವರು ಒಂದು ಸ್ಪೇಸ್ ವಾಯೇಜನ್ನ ತಗೊಂಡ್ಬಿಟ್ಟು, ಗಗನಯಾನ ಒಂದು ತಗೊಂಡ್ಬಿಟ್ಟು, ಆ ಸ್ಪೇಸ್ ಶಟಲ್ಸ್ ಎಲ್ಲ ಹೆಂಗಿರುತ್ತೆ, ಅಲ್ಲಿ ಯಾವ್ಯಾವ ರೀತಿ ಇರುತ್ತೆ, ಅದು ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ, ಅಲ್ಲಿಂದ ನಮಗೆಲ್ಲ ಯಾವ ಥರ ಮೆಸೇಜಸ್ ಬರುತ್ತೆ, ಇದ್ರ ಬಗ್ಗೆ ಎಲ್ಲ ತುಂಬ ಅಧ್ಯಯನ ಮಾಡಿ. ಆ ಏಜಲ್ಲೆಲ್ಲ ಒಂದು ಆ ಒಂದು ಅಧ್ಯಯನ ಮಾಡೋದು ಆ ವಯಸ್ಸಲ್ಲಿ ಬಹಳ ಕಷ್ಟ. ಆ ಅಂಥದನ್ನೆಲ್ಲ ಅವರು ಪ್ರಸ್ತುತವಾಗಬೇಕು. ಅವರು ಇವಾಗ ನಮಗೆ ಸ್ಪೇಸ್ ಯುಗ, ಆ ಪ್ರಸ್ತುತವಾಗಬೇಕು ಅನ್ನೋದು ಅದನ್ನೆಲ್ಲ ಮಾಡಿದ್ದಾರೆ. ಅಂತಹ ಒಬ್ಬ ದೈತ್ಯ ಸಾಹಿತಿಗೆ ಒಂದು ಪುಟ್ಟ ನುಡಿನಮನ ಇದು. ಇದನ್ನು ಎಲ್ಲರೂ ಓದಿ ನಿಮ್ಮೆಲ್ಲರಿಗೂ ಇದು ರುಚಿಸುತ್ತೆ ಅಂತ ನನ್ನ ಅಭಿಪ್ರಾಯ. ಹಾಗೆ ಇವತ್ತು ಇನ್ನೊಂದು ಪುಸ್ತಕ ಬಿಡುಗಡೆ ಆಗಿದೆ. ಅದು ಉಪಾಸನಾ ಬುಕ್ಸಿಂದನೇ ಬಂದಿರೋದು. Asha Raghu ಅವರೇ ಅದನ್ನು ಪ್ರಕಟಣೆ ಮಾಡಿರೋದು. ಅದನ್ನು ಅದು ಅಂಗದ ಅಂತ. ಅಂಗದನ ಬಗ್ಗೆ ನಾವು ಯಾಕಪ್ಪ ಓದಬೇಕು ಅಂದರೆ, ನನಗೆ ತಿಳಿದ ಮಟ್ಟಿಗೆ ಅಂಗದ ಅನ್ನೋ ಒಂದು ಪಾತ್ರದ ಬಗ್ಗೆ ತುಂಬ ಬೆಳಕು ಚೆಲ್ಲಿಲ್ಲ ಯಾವುದೇ ಒಂದು ಸಾಹಿತ್ಯದಲ್ಲಿ ನೋಡಿದ್ರೆ. ಈವನ್ ಬೇರೆ ಬೇರೆ ಭಾಷೆಗಳಲ್ಲಿ ನೋಡಿದ್ರು ನಿಮ್ಗೆ ಅಷ್ಟೊಂದು ಅವ್ರ ಬಗ್ಗೆ ಮಾಹಿತಿ ಸಿಗಲ್ಲ. ಹಾಗಾಗಿ ಅಂಗದನ ಬಗ್ಗೆ ಜಾಸ್ತಿ ತಿಳ್ಕೋಬೇಕು ಅಂದರೆ ಈ ಪುಸ್ತಕ ಓದಬೇಕು. ಅದಲ್ದಲೇ ಅಂಗದನಿಗೆ ಏನಾಗುತ್ತೆ ಅಂದರೆ ಒಂದು ಒಂದು ಸ್ಥಿತಿ ಬರುತ್ತೆ. ಅವರ ತಂದೆನ ರಾಮನೇ ಕೊಲ್ತಾನೆ, ಆದರೂ ಹೋಗ್ಬಿಟ್ಟು ರಾಮನಿಗೆ ಅವನು ಸಹಾಯ ಮಾಡುವಂತಹ ಒಂದು ಒಂದು ಸಂದರ್ಭ ಬರುತ್ತೆ. ಆ ಸಂದರ್ಭನ ಅವನು ಹೇಗೆ ನಿಭಾಯಿಸ್ತಾನೆ, ಅವನ ಮನಸ್ಸಲ್ಲಿರೋ ತುಮಿಲ, ಅವನ ಮನಸ್ಸಲ್ಲಿರೋ ಒಂದು ಭಾವನೆಗಳು, ಅದನ್ನೆಲ್ಲ ನೀವು ನೋಡ್ಬೇಕಂದ್ರೆ, ಓದು ಗೊತ್ತಾಗಬೇಕು ಅಂದರೆ ಈ ಪುಸ್ತಕ ಓದಬೇಕು. ಹಾಗೆ ಅವನ ಶೌರ್ಯದ ಬಗ್ಗೆ ತಿಳ್ಕೋಬೇಕು ಅಂದರೆ ಈ ಪುಸ್ತಕ ಓದಬೇಕಾಗತ್ತೆ. ಇದನ್ನು ಪ್ರಣವ್ ಭಾರದ್ವಾಜ್ ಅವನು ಒಂದು ಹದಿನೈದನೇ ವರ್ಷದಲ್ಲಿ ಬರೆದಿದ್ದಾನೆ. ಬರಿಬೇಕಾದ್ರೆ ಹಾಗೆ ಬರೆದಿಲ್ಲ, ತುಂಬ ಒಂದು ಇದ್ರ ಬಗ್ಗೆ ಎಲ್ಲ ತುಂಬ ತಿಳ್ಕೊಂಡು ಅದ್ರ ಬಗ್ಗೆ ಒಂದು ಟಿಪ್ಪಣಿ ಮಾಡಿಕೊಂಡು ಒಬ್ಬ ನುರಿತ ಬರಹಗಾರನ ರೀತಿ ಬರೆದಿದ್ದಾನೆ. ನಾನು ಪ್ರಣವ್ ಭಾರದ್ವಾಜ್ ಅವ್ರ ತಂದೆ, ಅವ್ನು ನೋಡಿದ್ದೀನಿ ನಾನು ಅದು, ಅವನು ಎಷ್ಟು ಕಷ್ಟಪಡ್ತಾನೆ ಒಂದು ಒಂದು ಸಾಹಿತ್ಯನ ಹೊರಗೆ ತರಬೇಕು ಅಂದರೆ ಅನ್ನೋದನ್ನು ಅದನ್ನು ನಾನು ಒಬ್ಬ ಬರಹಗಾರನಾಗಿ ಅದನ್ನು ಅಭಿನಂದಿಸ್ತೀನಿ ಅವನಿಗೆ. ದಯವಿಟ್ಟು ಅಂಗದನ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾದ್ರೆ ಈ ಪುಸ್ತಕ ಓದಿ. ಇದು ನಿಮಗೊಂದು ಬೇರೆ ಆಯಾಮ ಕೊಡುತ್ತೆ, ಬೇರೆ ಒಂದು ಥಾಟ್ ಪ್ರಾಸೆಸ್ ಕೊಡುತ್ತೆ ಈ ಒಂದು ಪಾತ್ರದ ಬಗ್ಗೆ. ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟ ಉಪಾಸನಾ ಬುಕ್ಸ್ ಹಾಗೂ Asha Raghu ಮೇಡಮ್ ಅವರಿಗೆ ನಾನು ಧನ್ಯವಾದಗಳನ್ನು.
ಸಾಹಿತ್ಯಾಸಕ್ತರಿಗೆಲ್ಲ ನಮಸ್ಕಾರ. ಈ ದಿನ ಎರಡು ಪುಸ್ತಕಗಳು ಬಿಡುಗಡೆಯಾಗಿವೆ. ಒಂದು ಶ್ರೀಮತಿ Asha Raghu ಅವರ ಸಂಪಾದಕತ್ವದಲ್ಲಿ ಉಪಾಸನಾ ಪ್ರಕಾಶನ ಸಂಸ್ಥೆಯಿಂದ ಭೈರಪ್ಪನವರೆಡೆಗೆ ಭಾವತಂತು ಅನ್ನುವ ಒಂದು ಪುಸ್ತಕ, ಮತ್ತೊಂದು ಪ ಪ್ರಣವ್ ಭಾರದ್ವಾಜ್ ಬರೆದಿರುವಂತಹ ಅಂಗದ ಎನ್ನುವ ಒಂದು ಕಾದಂಬರಿ. ಮೊದಲನೇದಾಗಿ ನಾನು ಈ ಭೈರಪ್ಪನವರೆಡೆಗೆ ಭಾವತಂತು ವಿಷಯವಾಗಿ ಒಂದೆರಡು ವಿಷಯಗಳನ್ನು ಹಂಚ್ಕೊಳ್ತೀನಿ. ಭೈರಪ್ಪನವರು ಸಾರಸ್ವತ ಲೋಕದಲ್ಲಿ ಮಹಾನ್ ವೃಕ್ಷ. ಅವರಂತೂ ಕಾದಂಬರಿ ಲೋಕದಲ್ಲಿ ಒಂದು ಹೆಸರನ್ನೇ, ದೊಡ್ಡ ಹೆಸರನ್ನೇ ಗಳಿಸಿರುವಂತಹ ಮಹಾನ್ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವರ ಸತ್ಯಾನ್ವೇಷಣೆ ಸೌಂದರ್ಯದೆಡೆಗೆ ನಡೆದಂತಹ ದೀರ್ಘ ಪ್ರಯಾಣದಲ್ಲಿ ಈ ಹದಿನಾರು ಜನ ಲೇಖಕರು ಈ ಪುಸ್ತಕದಲ್ಲಿ ತಮ್ಮ ಅನಿಸಿಕೆಗಳನ್ನು ಬರೆದಿದ್ದಾರೆ. ಒಂದು ನುಡಿ ನಮನವನ್ನು ಅವರಿಗೆ ಸಲ್ಲಿಸಿದ್ದಾರೆ ಅಂತ ಹೇಳ್ಬೋದು. ಈ ಹದಿನಾರು ಜನ ಹೇಗೆ ಅಂತ ಹೇಳಿದರೆ, ಅವರು ಬರೀ ಅವರ ಅಕ್ಷರಗಳಲ್ಲ, ಶಬ್ದಗಳಲ್ಲ, ಅದರಲ್ಲಿ ಅವರ ಹೃದಯ ಬಡಿತಾ ಇದೆ, ನಾಡಿ ಮಿಡಿತಾ ಇದೆ. ಮತ್ತು ಭೈರಪ್ಪನವರ ಸ್ಪಂದನೆ ಯಾವಾಗಲೂ ಜನರ ನಾಡಿ ಮಿಡಿತದಲ್ಲಿತ್ತು. ಅವರು ತೀರಾ ಅಯ್ಯ ಹತ್ತಿರದಲ್ಲಿ ಹೋಗಿ ಸ್ಪಂದಿಸಿ ಅವರ ಅನುಭವ ಅಮೃತ ಹಾಗೆ ಅವರ ರಸಾನುಭವ ಎಲ್ಲವನ್ನು ಸೇರಿಸಿ ಬರೆದಂಥ ಕಾದಂಬರಿಗಳು, ಪ್ರವಾಸ, ಸಾಹಿತ್ಯ ಎಲ್ಲ ಸೇರಿದಂತಹ ರ ರಸವ್ಯಕ್ತಿ ಅಂದರೆ ಭೈರಪ್ಪನವರು. ಅಂತಹ ಒಂದು ಕಾದಂಬರಿಗಳನ್ನು ಅವರು ತಮ್ಮ ಆತ್ಮೀಯ ವಲಯದಲ್ಲಿ ಅವರ ಜೊತೆ ಒಡನಾಟ ಇರಬಹುದು, ಅಥವಾ ಯಾವುದೇ ಸಾಹಿತ್ಯ ಚರ್ಚೆಗಳಿರಬಹುದು, ಅಥವಾ ಅವರ ಜೀವನದಲ್ಲಿ ನಡೆದಂಥ ಅವರೊಂದಿಗೆ ನಡೆದಂಥ ಯಾವುದೇ ಆತ್ಮೀಯ ಸಲ್ಲಾಪಗಳಿರಬಹುದು, ಅದನ್ನೆಲ್ಲ ಬಹಳ ಚೆನ್ನಾಗಿ ಹಂಚ್ಕೊಂಡಿದ್ದಾರೆ. ಇದೊಂದು ರೀತಿ ಒಂದು ಸಂಶೋಧನೆ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗೆ ಇದೊಂದು ಪೂರಕ ಸಾಹಿತ್ಯ ಆಗಬಲ್ದು. ಯಾಕಂದರೆ ಇದರಲ್ಲಿ ಸಮಸ್ತ ಕಾದಂಬರಿಗಳ ಬಗ್ಗೆ ಮಾಹಿತಿ ಇದೆ, ಮತ್ತು ದೊಡ್ಡ ದೊಡ್ಡ ಹಿರಿಯ ಸಾಹಿತಿಗಳಾದಂತಹ ಶ್ರೀ ಬರಗೂರು ರಾಮಚಂದ್ರಪ್ಪನವರು ಇರಬಹುದು, ನಿಡಸಾಲೆ ಪುಟ್ಟಸ್ವಾಮಯ್ಯನವರು ಇರ್ಬೋದು, ಬಿ ಆರ್ ಲಕ್ಷ್ಮಣರಾವ್ ಅವರು, ನಮ್ಮ Asha Raghu ಅವರು, ಕಲಾ ಭಾಗವತ್ ಅವರು, ಹೀಗೆ ಅನೇಕರು ತಮ್ಮ ಅನುಭವಾಮೃತದಿಂದ ಬರೆದಂತಹ ಈ ಲೇಖನಗಳಲ್ಲಿ ಸಾರವಿದೆ. ತುಂಬ ಭೈರಪ್ಪನವರೆಡೆಗೆ ಇವರ ಭಾವ ಪಯಣ ಜೊತೆಗೆ ಓದುಗರನ್ನು ಕೂಡ ಭಾವುಕರನ್ನಾಗಿ ಮಾಡಿ ಆ ಪಯಣದಲ್ಲಿ ನಾವು ಕೂಡ ನಾವಿಕರಾಗ್ಬಿಡ್ತೀವಿ. ಅಷ್ಟು ಸುಂದರವಾದ ಲೇಖನಗಳು ಇದರಲ್ಲಿದೆ. ಇದನ್ನೆಲ್ಲ ಸಂಪಾದನೆ ಮಾಡಿದಂಥ Asha Raghu ಅವರಿಗೆ ಮೊದಲು ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಹಾಗೂ ಅವರಿಗೆ ಶುಭ ಹಾರೈಕೆಗಳು. ಯಾಕಂದರೆ ಒಂದು ಪುಸ್ತಕ ಅಂತ ಹೇಳಿದ್ರೆ ಅದರಲ್ಲಿ ಹಲವಾರು ಆಯಾಮಗಳಿರುತ್ತೆ. ಈ ಹಲವಾರು ಆಯಾಮಗಳಲ್ಲಿ ಭೈರಪ್ಪನವರ ಬಗ್ಗೆ ಬರಿಬೇಕು ಅಂತ ಹೇಳಿದ್ರೆ ಆ ಅವರ ಮಟ್ಟಕ್ಕೆ ನಾವು ಏರಬೇಕು ಅನ್ನೋದಂತೂ ಖಂಡಿತ ಸಾಧ್ಯ ಇಲ್ಲ. ಆದರೆ ಓದುಗರನ್ನು ಅಲ್ಲಿ ತನಕ ತಗೊಂಡು ಹೋಗುವ ಶಕ್ತಿ ಸಾಮರ್ಥ್ಯ ಈ ಪ್ರತಿಯೊಂದು ಲೇಖನದಲ್ಲೂ ಇದೆ ಅಂತ ಹೇಳ್ಬೋದು. ಕೆಲವರು ಅವರ ಗೃಹಭಂಗ ಇರ್ಬೋದು, ಮಂದ್ರ ಇರ್ಬೋದು, ಪ್ರತಿ ಕಾದಂಬರಿ ಜಲಪಾತ, ದೂರ ಸರಿದರು, ದಾಟು, ಹೀಗೆ ಪ್ರತಿ ಕಾದಂಬರಿಯ ಅದರ ಒಳ ತೋಟಿಗಳಲ್ಲಿ ಹೋಗಿ ಆ ಪಾತ್ರಗಳನ್ನು ನಮ್ಮ ಕಣ್ಣು ಮುಂದೆ ನಿಲ್ಲಿಸ್ತಾರೆ. ತಾವೇ ಪಾತ್ರಗಳಾಗ್ತಾರೆ, ನಾವೇ ಆ ಪಾತ್ರಗಳಲ್ಲಿ ಇದ್ದಂತೆ ಭಾಸವಾಗತ್ತೆ. ಈಗಾಗಲೇ ಅವರ ಕಾದಂಬರಿಗಳನ್ನು ಓದದೇ ಇರೋರಿಗೆ ಓದಬೇಕು, ಪುಸ್ತಕವನ್ನು ಕೈಗೆತ್ತಿಕೊಳ್ಳಬೇಕು ಅನ್ನೋವಂಥ ಮನಸ್ಸಾಗತ್ತೆ ಈ ಪುಸ್ತಕವನ್ನು ಓದಿದರೆ. ಮತ್ತು ಈಗಾಗಲೇ ಓದಿರೋರು ಅಯ್ಯೋ ನಾನು ಯಾವುದನ್ನು ಮರ್ತಿದ್ದೇನೆ ಇದರಲ್ಲಿ, ಮತ್ತೆ ಓದಬೇಕಲ್ಲ ಅಂತ ಹೇಳಿ ಮನಸ್ಸಾಗೋದಂತೂ ಖಂಡಿತ. ಅಂಥ ಒಂದು ಸುಂದರವಾದ ಕಲಾಕೃತಿ ಭೈರಪ್ಪನವರೆಡೆಗೆ ಭಾವತಂತು ಅಂತ ಹೇಳಿ ಈ ಹದಿನಾರು ಲೇಖನಗಳನ್ನು ಕೂಡ ಸಮಗ್ರವಾದ ಒಂದು ಕಾವ್ಯ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟು ಸಾಹಿತ್ಯ ಸುಧೆ ಅದರಲ್ಲಿ ಹರಿತಾ ಇದೆ. ತಮ್ಮ ಆತ್ಮೀಯರಿಗೆ ಸಲ್ಲಿಸ್ತಾ ಇರೋ ಒಂದು ಇದಕ್ಕಿಂತ ಒಳ್ಳೆ ಒಂದು ಶ್ರದ್ಧಾಂಜಲಿನ ಹೇಗೆ ಅರ್ಪಿಸೋದಕ್ಕೆ ಸಾಧ್ಯ? ಒಬ್ಬ ಸಾಹಿತಿ ಭೈರಪ್ಪನವರು ಯಾವತ್ತೂ ಸ್ಟೇಜ್ ಮೇಲೆ ನಿಂತು ಭಾಷಣ ಮಾಡೋದಕ್ಕೆ ಇಷ್ಟಪಟ್ಟವರಲ್ಲ. ಅವರು ಯಾವತ್ತಿದ್ರೂ ಜನರೊಂದಿಗೆ ಸ್ಪಂದನೆ ಮತ್ತು ತಮ್ಮ ಕೃತಿಯ ಬಗ್ಗೆ ಚರ್ಚೆ ಮಾಡಿದಂಥ ವ್ಯಕ್ತಿ. ಹಾಗಾಗಿ ಇದು ಅವರಿಗೆ ನಿಜವಾಗಲೂ ಸಲ್ಲುವಂತಹ ಶ್ರದ್ಧಾಂಜಲಿ ಹಾಗೂ ಭಾವ ತಂತು ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ. ಈ ಪುಸ್ತಕವನ್ನು ಪ್ರತಿಯೊಬ್ಬರ ಜೋಳಿಗೆಯಲ್ಲಿರಬೇಕು, ಪ್ರತಿಯೊಂದು ಮೇಜಿನಲ್ಲಿರಬೇಕು ಮತ್ತು ಪ್ರತಿಯೊಬ್ಬರ ಕಪಾಟಿನಲ್ಲಿ ಖಂಡಿತ ಇರಲೇಬೇಕಾದಂತಹ ಒಂದು ಪುಸ್ತಕ ಇದು ಅಂತ ಹೇಳಿದ್ರೆ ಇದು ಅತಿಶಯೋಕ್ತಿಯಲ್ಲ. ಇಷ್ಟು ಹೇಳಿ ನಾನು ಶುಭ ಹಾರೈಸ್ತೇನೆ. ಮತ್ತೊಂದು ಪುಸ್ತಕ ಅಂತ ಹೇಳಿದ್ರೆ ಇದು ಅಂಗದ. ಇದು ತೀರಾ ನನಗೆ ಆಶ್ಚರ್ಯ ಮತ್ತು ವಿಸ್ಮಯ ಎರಡೂ ಆಯಿತು. ಯಾಕಂದರೆ ಇದನ್ನು ಬರೆದಂತಹ ಕಾದಂಬರಿಕಾರ ಒಂದು ಹಾಲುಗಲ್ಲದ ಚಿಕ್ಕ ಕಿಶೋರ ಪ್ರಣವ್ ಭಾರದ್ವಾಜ್ ಅಂತ ಹೇಳಿ ಒಂಬತ್ತನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ. ಅವನ ಆಳ ಎಷ್ಟಿದೆ ಅಂತಂದರೆ, ನಾವು ರಾಮಾಯಣದಲ್ಲಿ ಕಿಷ್ಕಿಂಧಾಕಾಂಡ ಆಗಲಿ ಯುದ್ಧಕಾಂಡ ಆಗಲಿ ಅದರಲ್ಲಿ ಅಂಗದ ಬಂದು ಹೋಗುವಂತಹ ಪಾತ್ರ, ಅವನಿಗೆ ವಿಶೇಷವಾದ ಸ್ಥಾನಮಾನವೇನೂ ಇರಲಿಲ್ಲ. ಆದರೆ ನಾನು ಈ ಹುಡುಗನ್ನ ಅದನ್ನೇ ಕೇಳಿದೆ, ನಿಂಗೆ ಹೆಂಗನ್ನಿಸ್ತು ಅಂಗದನ ಬಗ್ಗೆ ಬರಿಬೇಕು ಅಂತ. ಆಗ ಹುಡುಗ ಹೇಳಿದ ಮಾತಂದರೆ, ರಾಮ ಆತನ ಬಗ್ಗೆ ತೋರಿದ ಪ್ರೀತಿ ಎಲ್ಲ ನೋಡಿ ರಾಮನ ದೈವತ್ವ ದೈವತ್ವದ ಬಗ್ಗೆ ನನಗೆ ಅಭಿಮಾನ ಹೊಂದಿ ನಾನು ಅಂಗದನ ಪಾತ್ರವನ್ನು ಬರಿಬೇಕು ಅಂತ ಹೇಳ್ತಾನೆ. ಒಂದು ಕೆಲವಾರು ವಾಕ್ಯಗಳಂತೂ ತೀರಾ ಎಷ್ಟು ಪ್ರಬುದ್ಧವಾಗಿವೆ ಅಂತ ಹೇಳಿದ್ರೆ, ಒಬ್ಬ ಶತ್ರುವನ್ನು ದ್ವೇಷಿಸದೇ ಇರುವವನು, ಗೌರವಿಸುವಂಥವನು ಅಂತಹ ವ್ಯಕ್ತಿಯನ್ನು ಪೂಜನೀಯ ಅಂತ ಹೇಳ್ತಾನೆ. ಅಂದರೆ ಅಂತ ಅಂತಂಥ ಶಬ್ದಗಳನ್ನು ಆ ಹುಡುಗನಿಗೆ ಹೊಳೆದಿದೆ ಅಂತ ಹೇಳಿದ್ರೆ ಅದೆಷ್ಟು ಆಳವಾದ ಅಧ್ಯಯನ ಆತ ಮಾಡಿರ್ಬೋದು. ಮತ್ತು ಈ ಇಂಥ ಕಾದಂಬರಿಗಳನ್ನ ಬರಿಬೇಕಾದ್ರೆ ಪೂರ್ವ ಅಧ್ಯಯನ ಬಹಳ ಮುಖ್ಯ ಆಗತ್ತೆ. ಯಾಕಂದರೆ ಇದೊಂದು ಪೌರಾಣಿಕ ಪಾತ್ರ. ಇಲ್ಲಿ ತನ್ನ ತಂದೆ ತಾಯಿ, ಅಜ್ಜ ಅಜ್ಜಿ ಮತ್ತು ತನ್ನ ಉಪಾಧ್ಯಾಯರು ಎಲ್ಲರಿಗೂ ಕೂಡ ಅವನು ಕೃತಜ್ಞತೆಗಳನ್ನ ಸಲ್ಲಿಸ್ತಾನೆ. ಆತನ ಸಂಸ್ಕಾರ ಹಂಗಿದೆ. ಯಾಕಂದರೆ ವಾಲಿ ಸಾಯೋ ಸಮಯದಲ್ಲೂ ಕೂಡ ತಾ ಸಾಯ್ತಾ ಇದ್ದೀನಿ ಎಂದಾಗಲೂ ಕೂಡ ಮಗನಿಗೆ ಹೇಳುವಂತಹ ಕೆಲವು ವಾಕ್ಯಗಳನ್ನು ಎಷ್ಟು ಸವಿಸ್ತಾರವಾಗಿ ಬರೆದಿದ್ದಾನೆ ಅಂತ ಹೇಳಿದ್ರೆ, ಅದು ತಂದೆಯ ವಾತ್ಸಲ್ಯ ಮತ್ತು ನಿನ್ನ ಚಿಕ್ಕಪ್ಪನ ಬಗ್ಗೆ ಗೌರವವನ್ನು ಹೊಂದು, ಆತ ಕೇವಲ ನಿನ್ನ ಚಿಕ್ಕಪ್ಪ ಅಲ್ಲ, ಆತ ಸಾಮ್ ಸಾಮ್ರಾಟ, ಇನ್ನು ಮುಂದೆ ಅವನು ಹೇಳ್ದಾಗ ನೀನು ಕೇಳು, ಸೀತೆಯನ್ನು ಹುಡ್ಕೋದ್ರಲ್ಲಿ ರಾಮನಿಗೆ ನೀನು ಸಹಾಯ ಮಾಡು, ಹೀಗೆ ಇಂಥ ವಾಕ್ಯಗಳು ಮನಸ್ಸಿಗೆ ತೀರ ಹತ್ತಿರವಾಗತ್ವೆ. ಅಂದರೆ ಆ ಹುಡುಗನಲ್ಲಿರೋ ಸಂಸ್ಕಾರವನ್ನು ಇದು ತೋರಿಸುತ್ತೆ. ಮತ್ತು ಕೆಲವು ಸು ಆ ಸುಗ್ರೀವ ಅಂಗದ ಅಂಗದನಿಗೆ ಮೊದಲಿಗೆ ಸ್ವಲ್ಪ ರೋಷ ದ್ವೇಷ ಮನಸ್ಸಿನಲ್ಲಿ ಇರುತ್ತೆ ನಿಜ. ಆದರೆ ನಿಧಾನವಾಗಿ ರಾಮನ ದೈವತ್ವದ ಬಗ್ಗೆ ಅರಿವಾದಾಗ ಅವನಿಗೆ ಅವನ ಮನಸ್ಸಿನಲ್ಲಿರೋದೆಲ್ಲ ಕೋಪವೆಲ್ಲ ಬೂದಿಯಾಗಿ ಬೆಳಕು ಹರಿಯಿತು ಅಂತ ಹೇಳ್ತಾನೆ. ಬೆಳಕಿನ ಕಿಡಿ ಹರಿಯಿತು ಅಂತ ಹೇಳಿ, ಅಂದರೆ ಕೋಪವೆಲ್ಲ ಬೂದಿಯಾಗಿ, ಅಂದರೆ ಅಂಥ ಒಂದು ಸಂಸ್ಕಾರ ಇದೆ ಅಂಗದನಲ್ಲಿ. ನ ಈ ಭಾರದ್ವಾಜನ ಅಂಗದ ಒಬ್ಬ ಒಳ್ಳೆಯ ಹೃದಯವಂತ, ಪ್ರಜ್ಞಾವಂತ ಸೈನಿಕ, ಮತ್ತು ಎಲ್ಲರನ್ನೂ ಹುರಿದುಂಬಿಸಬಲ್ಲಂಥ ಶಕ್ತಿ ಇರೋವಂಥವನು ಅಂತ ಹೇಳ್ಬೋದು. ಆ ಸುಗ್ರೀವನೇ ಮದಪಾನ ಮಾಡಿಕೊಂಡು ಅವನು ಸುಮ್ಮನೆ ಇರುವಂಥ ಸಮಯದಲ್ಲಿ ಕೂಡ ಅವನನ್ನು ಹಿ ಎಚ್ಚರಿಸಿ ಅವನನ್ನು ಬಡಿದೆಬ್ಬಿಸಿ ಸೀತೆ ಸೀತೆಯನ್ನು ಹುಡುಕೋದಕ್ಕೆ ಪ್ರಯತ್ನ ಮಾಡಬೇಕು ಅನ್ನೋ ಅಂಥ ಮಾತನ್ನು ಹೇಳ್ತಾನೆ. ನಿಜವಾಗ್ಲೂ ನೋಡಿದ್ರೆ ಹನುಮನನ್ನು ಕೂಡ ಅವನೇ ಎಚ್ಚರಿಸಿದ್ದು ಅಂತ ಹೇಳ್ತಾನೆ. ಶ್ರೀರಾಮ ಅಂಗದ ಮತ್ತು ಹನುಮಂತನನ್ನು ಒಂದೇ ಸಮನಾಗಿ ಮಿತ್ರಭಾವದಲ್ಲಿ ನೋಡ್ತಾನೆ. ಹಾಗೆ ಮಧ್ಯದಲ್ಲಿ ಯುದ್ಧ ನಡೆಯುತ್ತಿರುವಾಗ ಸಹ ಕೆಲವು ವಾನರರು ಹೊರಟು ಹೋಗುವಂಥ ಸಮಯದಲ್ಲಿ ಕೂಡ ಅವರನ್ನು ಹಿಂದಕ್ಕೆ ಕರೆಸಿ ಯುದ್ಧವನ್ನು ಮಾಡಬೇಕು ಅಂತ ಹೇಳಿ ಅವರಲ್ಲಿ ವಿಜಯೋತ್ಸಾಹವನ್ನು ತುಂಬ್ತಾನೆ. ಅಂಥ ಒಂದು ಪಾತ್ರ ಅಂಗದನದು. ಇದು ನಿಜವಾಗ್ಲೂ ಪ್ರಶಂಸನೀಯ. ಆ ಹುಡುಗನಲ್ಲಿ ಇಂಥ ಆಲೋಚನೆ ಬಂದಿರುವುದೇ ಒಂದು ಪ್ರಶಂಸೆ. ಮತ್ತು ಮತ್ತೊಂದು ಹೇಳೋದು, ಅಸುರರು ಅಸುರರು ಯಾವುದೇ ವ್ಯಕ್ತಿ ಅಂದರೆ ವ್ಯಕ್ತಿ ವಿಶೇಷವಲ್ಲ, ಇವರ ಆಲೋಚನೆಗಳು ಆಲೋಚನೆಗಳಿಂದ ಅವರು ಅಸುರರಾಗ್ತಾರೆಯೇ ಹೊರತು ಇವರು ಯಾರು ವ್ಯಕ್ತಿಯಲ್ಲ ಅಂತ ಹೇಳ್ತಾರೆ. ಅಂದರೆ ಎಲ್ಲರಲ್ಲೂ ಅಸುರತ್ವ ಇರುತ್ತೆ, ಅವರು ಮನುಷ್ಯರೇ. ಹಾಗೆ ಈ ಕಾಡು ಕಾಡಿನಲ್ಲಿ ವಾಸಿಸುವಂತಹ ಜನ ವಾನರರು. ಅಂದರೆ ನನಗಿಲ್ಲೊಂದು ಹೊಸದೊಂದು ವಿಷಯ ಸಿಕ್ಕಿದ್ದು ಅಂದರೆ, ಅವರು ಎಲ್ಲರೂ ಹೊರಗೆ ಹೋಗ್ಬೇಕಾದ್ರೆ ವಾನರರು ಮುಖವಾಡವನ್ನು ಧರಿಸಿ ಹೋಗ್ತಾ ಇದ್ರು ಅನ್ನೋ ಒಂದು ಹೊಸ ವಿಷಯವನ್ನು ಹೇಳ್ತಾನೆ. ಎಂಥ ಒಳ್ಳೆ ಒಂದು ಆವಿಷ್ಕಾರ, ನವೋ ನವೋನ್ಮೇಷಿ ಪ್ರತಿಭೆ ಈ ಹುಡುಗನಲ್ಲಿದೆ ಅಂತ ಹೇಳಿದ್ರೆ, ಇನ್ನು ಮುಂದೆ ಈತನಿಂದ ಇನ್ನೂ ದೊಡ್ಡ ದೊಡ್ಡ ಕಾದಂಬರಿಗಳು, ಕತೆಗಳು ಎಲ್ಲವನ್ನು ಈ ಸಾರಸ್ವತ ಲೋಕಕ್ಕೆ ಕೊಡಲಿ ಅಂತ ಹೇಳಿ ನಾನು ಹುಡುಗನಿಗೆ ಅಭಿನಂದನೆಗಳನ್ನು ಸೂಚಿಸ್ತಾ ಶುಭ ಹಾರೈಕೆಗಳನ್ನು ನೀಡ್ತೀನಿ. ನಮಸ್ಕಾರ.
ಎಲ್ಲ ಕನ್ನಡ ಓದುಗರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಪ್ರಣವ್ ಭಾರದ್ವಾಜ್. ನಾನು ಮೊದಲು ಒಂದು ಜಾಮಿಟ್ರಿ ಬಾಕ್ಸ್ ಎನ್ನುವ ಕಥಾ ಸಂಕಲನವನ್ನು ಬರೆದಿದ್ದೆ. ಅದು ತದನಂತರ ನಾನು ಕಾದಂಬರಿಯನ್ನು ಬರೆಯಲು ಪ್ರಯತ್ನಿಸಿದ್ದೇನೆ. ಇದರ ಶೀರ್ಷಿಕೆ ಅಂಗದ ನಿಸ್ವಾರ್ಥ ವಾನರ ವೀರ ಎಂದು. ಅಂಗದ ಎಂದರೆ ಒಂದು ರೀತಿಯ ವಿಸ್ಮಯ ಆಗಿತ್ತು ನನಗೆ. ಯಾಕೆಂದರೆ ಅವನ ತಂದೆಯನ್ನು ಶ್ರೀರಾಮ ಅವನು ಕೊಂದರೂ ಸಹ ಅವನು ತನ್ನ ತಂದೆಯ ಸಹ ಮಾತುಗಳನ್ನು ಕೇಳಿ ರಾಮನ ಸಹಾಯಕ್ಕೆ ಹೋಗ್ತಾನೆ, ಧರ್ಮದ ಪರ ನಿಲ್ತಾನೆ ಅವನು, ನಿಸ್ವಾರ್ಥವಾಗಿ ರಾಮನ ಸೇವೆಯನ್ನು ಮಾಡ್ತಾನೆ. ಈ ರೀತಿ ಮಾಡುವಾಗ ಅವನ ಮನಸ್ಸಿನಲ್ಲಿ ಯಾವ ರೀತಿಯ ಯೋಚನೆಗಳು ಬಂದಿತ್ತು, ಅವನ ಮನಸ್ಥಿತಿ ಯಾವ ರೀತಿ ಇತ್ತು, ರಾಮ ರಾವಣರ ಯುದ್ಧದಲ್ಲಿ ಅವನ ಪಾತ್ರ ಎಷ್ಟರ ಮಟ್ಟಿಗೆ ಇತ್ತು, ರಾವಣನನ್ನು ಹೆಂಗೆ ಎದುರಿಸಿ ನಿಂತ ಎನ್ನುವ ಯೋಚನೆಗಳು ನನ್ನ ಕಾಡುತ್ತಿತ್ತು. ಈ ಒಂದು ಯೋಚನೆಗಳನ್ನು ಬೆನ್ನಟ್ಟಿ ಹೋದಾಗ ನನಗೆ ಹಲವು ವಿಷ ಮಾಹಿತಿಗಳು ಅಂಗದನ ಬಗ್ಗೆ ಸಿಕ್ತು. ಆ ಎಲ್ಲ ಮಾಹಿತಿಗಳನ್ನು ಕ್ರೋಢೀಕರಿಸಿ ಈ ಪುಸ್ತಕವನ್ನು ನಾನು ಬರೆಯುವ ಪ್ರಯತ್ನ ಮಾಡಿದ್ದೇನೆ. ಆದ್ದರಿಂದನೇ ಈ ಪುಸ್ತಕಕ್ಕೆ ನಿಸ್ವಾರ್ಥ ವಾನರ ವೀರ ಎಂಬ ಉಪಶೀರ್ಷಿಕೆಯನ್ನು ನೀಡಿದ್ದೇನೆ. ಈ ಪುಸ್ತಕವನ್ನು ಬರೆಯಲು ನನಗೆ ಸಹಾಯ ಮಾಡಿದ ನನ್ನ ತಂದೆ, ತಾಯಿ, ಅಜ್ಜ, ಅಜ್ಜಿ ಎಲ್ಲರಿಗೂ ನನ್ನ ಧನ್ಯವಾದಗಳು. ಹಾಗೆಯೇ ಈ ಪುಸ್ತಕವನ್ನು ಹೊರತಂದ ಉಪಾಸನಾ ಬುಕ್ಸ್ನ Asha Raghu ಮೇಡಮ್ ಅವರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಎಲ್ಲ ಕನ್ನಡ ಓದುಗರು ಈ ಪುಸ್ತಕವನ್ನು ಓದಿ ನಿಮ್ಮ ಅಭಿಪ್ರಾಯ ತಿಳಿಸಿ ನನಗೆ ಉತ್ತೇಜನ ನೀಡಬೇಕು ಅಂತ ಕೋರ್ಕೋತಿದ್ದೀನಿ. ನಮಸ್ಕಾರಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಬಹಳ ಸರಳವಾಗಿ ಚಿಕ್ಕದಾಗಿ ಎರಡು ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮ ನನ್ನ ಸ್ವಗೃಹದಲ್ಲಿ ನಡೆದಿದೆ. ಒಂದು ಡಾಕ್ಟರ್ ಎಸ್ ಎಲ್ ಭೈರಪ್ಪನವರಿಗೆ ಹಲವು ಲೇಖಕರು ಬರೆದಿರುವಂತಹ ನುಡಿ ನಮನಗಳ ಸಂಗ್ರಹ ಭೈರಪ್ಪನವರೆಡೆಗೆ ಭಾವತಂತು ಅಂತ ನಾನೇ ಸಂಪಾದನೆ ಮಾಡಿರುವಂತಹ ಕೃತಿ, ಅದು ಬಿಡುಗಡೆಗೊಂಡಿತು. ಇನ್ನೊಂದು ಒಂದು ಕಿರು ಕಾದಂಬರಿ ಅಂಗದ ಅಂತ ಹೇಳಿ ನಿಸ್ವಾರ್ಥ ವಾನರ ವೀರ ಅನ್ನುವಂತಹ ಒಂದು ಉಪಶೀರ್ಷಿಕೆಯನ್ನು ಆ ಕಾದಂಬರಿಗೆ ಕೊಟ್ಟಿದ್ದಾನೆ ಹುಡುಗ ಪ್ರಣವ್ ಭಾರದ್ವಾಜ್. ಹದಿನೈದು ವರ್ಷದ ಪೋರ ಈ ಕಾದಂಬರಿಯನ್ನು ಬರೆದಿದ್ದಾನೆ. ಇದು ಒಂದು ಅಚ್ಚರಿ. ಮತ್ತು ಈ ಎರಡು ಕೃತಿಗಳು ಇವತ್ತಿನ ದಿವಸ ನಮ್ಮ ಸ್ವಗೃಹದಲ್ಲಿ ಬಿಡುಗಡೆಗೊಂಡಿದೆ. ಈ ಬಿಡುಗಡೆ ಕಾರ್ಯಕ್ರಮವನ್ನು ಶ್ರೀ ಭಗವಾನ್ ಕೆ ನಾರಾಯಣ್ ಅವರು ಬಂದು ನಡೆಸಿಕೊಟ್ಟಿದ್ದಾರೆ. ಭಗವಾನ್ ಕೆ ನಾರಾಯಣ್ ಅವರು ನನಗೆ ಸುಮಾರು ಹದಿನೈದು ವರ್ಷಗಳ ಒಂದು ಒಡನಾಟ ಇರುವಂತಹ ಹಿರಿಯ ವ್ಯಕ್ತಿ. ಈ ಹಿರಿಯ ಸಾಹಿತಿಗೆ ಬಹಳ ಶಾರ್ಟ್ ನೋಟಿಸಲ್ಲಿ ನಾನು ನಿನ್ನೆ ತಿಳಿಸಿದೆ. ಆದರೂ ನನ್ನ ಮೇಲೆ ಪ್ರೀತಿ ಇಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ನಡೆಸ್ಕೊಟ್ಟಿದ್ದಾರೆ. ಎರಡು ಕೃತಿಗಳ ಬಗ್ಗೆಯೂ ಕೂಡ ಅದನ್ನು ಪಿ ಡಿ ಎಫ್ನ ಓದಿ, ರಾತ್ರಿ ಇಡೀ ಓದಿ ಎರಡು ಕೃತಿಗಳ ಬಗ್ಗೆಯೂ ಕೂಡ ಮಾತನಾಡಿ ನಮ್ಮನ್ನು ಆಶೀರ್ವದಿಸಿದ್ದಾರೆ. ಅವರಿಗೆ ನನ್ನ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಶ್ರೀಮತಿ ಉಷಾ ಉಷಾರಾಣಿ ಟಿ ಆರ್ ಅವರು ಅವರು ಈ ಎರಡು ಕೃತಿಗಳ ಬಗ್ಗೆ ಮಾತನಾಡಿದ್ದಾರೆ. ಎರಡು ಕೃತಿಗಳ ಬಗ್ಗೆ ತಮ್ಮ ಒಳನೋಟಗಳನ್ನು ಹೇಳಿ, ಅದರಲ್ಲೂ ಮುಖ್ಯವಾಗಿ ನನಗೆ ಅಂಗದ ಕಾದಂಬರಿಯ ಬಗ್ಗೆ ಬಹಳ ವಿಸ್ತಾರವಾಗಿ ಮಾತಾಡಿದರು. ಬಹಳ ಖುಷಿಯಾಯಿತು. ಆ ಪುಟ್ಟ ಪೋರನ ಸಾಧನೆಯನ್ನು ಬಹಳ ಚೆನ್ನಾಗಿ ವಿವರಿಸಿದರು ಅವರು. ಅದರಲ್ಲಿ ಮು ಕೆಲವು ವಿಚ್ ಅದರಲ್ಲಿರುವಂತಹ ಕೆಲವು ಅಂಶಗಳನ್ನು ಉಲ್ಲೇಖಿಸಿ ಅವರು ಮಾತನಾಡಿದರು, ಒಳನೋಟಗಳನ್ನು ಹಂಚಿಕೊಂಡ್ರು ನಮ್ಮಲ್ಲಿ. ಹೀಗಾಗಿ ನಾನು ಅವರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಡಾಕ್ಟರ್ ಪ್ರದೀಪ್ ಬೇಲೂರು ಅವರು ಎರಡು ಕಾರಣಕ್ಕಾಗಿ ನಾನು ಅವರನ್ನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಒಂದು, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದದ್ದು ಒಂದು, ಸ್ವತಃ ಸಾಹಿತಿಯಾಗಿ ಅವರು ರಾಮಾಯಣದ ಒಂದು ಪಾತ್ರ ಶತ್ರುಘ್ನನ ಕುರಿತಾಗಿ ಒಂದು ಕಾದಂಬರಿಯನ್ನು ಬರೆದಂಥವರು. ಹಾಗೆ ಒಂದು ಅಪರೂಪ ಒಂದು ಕಿರು ಪಾತ್ರವಾಗಿರುವಂಥ ಶತ್ರುಘ್ನ ಮೂಲ ಮಹಾಭಾರತದಲ್ಲಿ ಅದನ್ನು ಒಂದು ಕಾದಂಬರಿಗೆ ಆಗುವಷ್ಟು ವಿಸ್ತರಿಸಿ ಒಂದು ಕಾದಂಬರಿಯನ್ನು ರಚನೆ ಮಾಡಿರುವಾಗ ಅದೇ ಇನ್ಫ್ಲೂಯೆನ್ಸು ತಮ್ಮ ಪುತ್ರ ಪ್ರಣವ್ ಭಾರದ್ವಾಜನಿಗೂ ಅವರು ಉಂಟು ಮಾಡಿದ್ದಾರೆ. ಹೀಗಾಗಿ ಪ್ರಣವ್ ಭಾರದ್ವಾಜ್ ಇವತ್ತಿನ ದಿವಸ ಅಂಗದ ಅನ್ನುವ ಪಾತ್ರದ ಬಗೆಗೆ ಒಂದು ವಿಸ್ತೃತವಾದಂತಹ ಒಂದು ಕಾದಂಬರಿಯನ್ನು ರಚಿಸಬೇಕಾದ್ರೆ ಇವರು ನಿಜಕ್ಕೂ ಪ್ರೇರಣೆಯನ್ನು ನೀಡಿದ್ದಾರೆ. ಹೀಗಾಗಿ ಎರಡು ಕಾರಣಕ್ಕೆ ನಾನು ಏನಕ್ಕೆ ಕೃ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂದರೆ, ಒಂದು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಅತಿಥಿಯಾಗಿ ಪಾಲ್ಗೊಂಡು ನಡೆಸ್ಕೊಟ್ಟಿದ್ದಾರೆ ಈ ಕಾರಣಕ್ಕೆ, ಮತ್ತು ಇನ್ನೊಂದು ಪ್ರಣವ್ ಭಾರದ್ವಾಜನಂತಹ ಒಬ್ಬ ಪುಟ್ಟ ಸಾಹಿತಿಯನ್ನು ನಮ್ಮ ಸಾಹಿತ್ಯ ಲೋಕಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ, ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಹೀಗಾಗಿ ನಾನು ಅವ್ರಿಗೆ ಎರಡು ಕಾರಣಕ್ಕಾಗಿ ಅವರಿಗೆ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ಅಂಗದ ಕಾದಂಬರಿಯ ಲೇಖಕ ಪ್ರಣವ್ ಭಾರದ್ವಾಜ್ ಬಹಳ ಚಿಕ್ಕ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವ ಪ ವಾಕ್ಯವನ್ನು ನಾವು ಕೇಳಿ ಕೇಳಿ ಕ್ಲೀಶೆ ಅನಿಸ್ಬಹುದು, ಆದರೆ ಇದು ನಿಜಕ್ಕೂ ಸತ್ಯ. ಅಷ್ಟು ಚಿಕ್ಕ ಪೋರ ಬಹಳ ಪ್ರಬುದ್ಧವಾದಂತಹ ಕಾದಂಬರಿಯನ್ನು ರಚಿಸಿದ್ದಾನೆ. ನಮಗೆ ಆ ಅಂಗದನ ಪಾತ್ರ ರಾಮಾಯಣದಲ್ಲಿ ಬಹಳ ಚಿಕ್ಕ ಪಾತ್ರ ಅದು. ಅದು ಇಷ್ಟು ನಾನೂ ಸ್ವತಃ ಒಬ್ಬಳು ಪುರಾಣದ ಕಥೆಗಳನ್ನೆಲ್ಲ ಈ ಆಧಾರವಾಗಿಟ್ಕೊಂಡು ಹಲವು ಮರು ನಿರೂಪಣೆಯ ಕಥೆಗಳನ್ನೆಲ್ಲ ರಚಿಸಿದ್ದೀನಿ ನಾನು. ಆದರೆ ನನಗೂ ಕೂಡ ಅದು ಒಂದು ಅಂತಹ ಒಂದು ಗಮನಾರ್ಹ ಪಾತ್ರ ಅಂತ ಇದುವರ ತನಕ ಅನಿಸಿರಲಿಲ್ಲ. ಆದರೆ ಪ್ರಣವ್ ಭಾರದ್ವಾಜ್ ಅದನ್ನು ಮಾಡಿ ತೋರಿಸಿದ್ದಾನೆ. ಈ ವಯಸ್ಸಿಗೆ ಪ್ರಬುದ್ಧವಾದಂಥ ಒಂದು ತನ್ನ ಆಲೋಚನೆಗಳನ್ನು, ಒಳತೋಟಿಗಳನ್ನು ತೋರಿಸಿ ಆ ಅಂಗದನ ಪಾತ್ರಕ್ಕೆ ಇರುವಂತಹ ಹಲವು ಆಯಾಮಗಳನ್ನು ಈ ಕಾದಂಬರಿಯಲ್ಲಿ ತೆರೆದಿಟ್ಟಿದ್ದಾನೆ. ಹೀಗಾಗಿ ನಾನು ಅವನ ಅವನ ಒಂದು ಪ್ರತಿಭೆಗೆ ನಾನು ಮಾರು ಹೋಗಿದ್ದೇನೆ. ಅವನು ಇವತ್ತಿನ ದಿವಸ ಇಲ್ಲಿ ಬಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ ಕೊಟ್ಟಿರೋದಕ್ಕೆ ಅವನಿಗೆ ಧನ್ಯವಾದಗಳು. ಮತ್ತು ಪುಸ್ತಕ ಅವನ ಅಂತಹ ಒಂದು ಇದೊಂದು ಅಪರೂಪವಾದಂತಹ ಕೆಲಸ. ಅಷ್ಟು ಒಬ್ಬ ಚಿಕ್ಕ ವಯಸ್ಸಿನ ಕಾದಂಬರಿಕಾರನಿಗೆ ನಮ್ಮ ಪತ್ರಿಕೆ, ನಮ್ಮ ಪ್ರಕಾಶನದ ಮೂಲಕ ಒಂದು ಕೃತಿ ಬಿಡುಗಡೆ ಆಗ್ತಾ ಇದೆಯಲ್ಲ, ಅದು ನಿಜಕ್ಕೂ ಅಪರೂಪ. ಇಂಥದ್ದೊಂದು ಅವಕಾಶ ನಮ್ಮ ನಮ್ಮ ಹೆಮ್ಮೆಯ ಕಾಣಿಕೆ, ಉಪಾಸನಾ ಬುಕ್ಸ್ನ ದೃಷ್ಟಿಯಿಂದಲೂ ಹೆಮ್ಮೆಯ ಕಾಣಿಕೆ. ಹೀಗಾಗಿ ನಾನು ಪ್ರಣವ್ ಭಾರದ್ವಾಜನಿಗೆ ನನ್ನ ವಂದನೆಗಳನ್ನು ಸಲ್ಲಿಸ್ತೇನೆ ಹಾಗೂ ನನ್ನ ಆಶೀರ್ವಾದ ಕೂಡ ಆ ಪುಟ್ಟ ಪೋರನಿಗೆ ಇದೆ.
ಭೈರಪ್ಪನವರೆಡೆಗೆ ನುಡಿ ಭಾವತಂತು ಕೃತಿಯಲ್ಲಿ ಪ್ರಕಟವಾಗಿರುವಂತಹ ಎಲ್ಲ ಲೇಖನಗಳ ಲೇಖಕರನ್ನು ಇಲ್ಲಿ ಸ್ಮರಿಸ್ಕೊಳ್ಳೋದಕ್ಕೆ ಬಯಸ್ತೇನೆ. ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರು, ಡಾಕ್ಟರ್ ಬಿ ಆರ್ ಲಕ್ಷ್ಮಣರಾವ್ ಅವರು, ಡಾಕ್ಟರ್ ಬಿ ಜನಾರ್ದನ್ ಭಟ್, ಶ್ರೀ ನಿಡಸಾಲೆ ಪುಟ್ಟಸ್ವಾಮಿಯನವರು, ಶ್ರೀಮತಿ ಜಯಶ್ರೀ ದೇಶಪಾಂಡೆ ಅವರು, Shri Shashanka Parashara, professor G N Upadhya, Shrimati Vidyareddy, Shri Udayakumara Habbu, Shrimati Gayatri Raj, Shri Sa Harish, Shrimati Kala Bhagwat, Shrimati Girija Raj, Shrimati Malathi Mudakavi, Shrimati Kalababu Shailaja Kekanaje ಮೊದಲಾದವರೆಲ್ಲ ಈ ತಮ್ಮ ನುಡಿ ನಮನಗಳನ್ನು, ನಮನದ ಲೇಖನಗಳನ್ನು ಈ ಕೃತಿಗಾಗಿ ಕೊಟ್ಟಿದ್ದಾರೆ. ಇಲ್ಲಿ ಕೆಲವು ಲೇಖಕಗಳು ಲೇಖನಗಳು ಪತ್ರಿಕೆಗಳಲ್ಲಿ ಪ್ರಕಟವಾಗಿದ್ದವು. ನಾನು ಇದನ್ನು ಪ್ರಕಟಿಸಬಹುದೇ ಈ ಪುಸ್ತಕದಲ್ಲಿ ಅಂತ ಕೇಳಿ ನಾನು ಅನುಮತಿ ತಗೊಂಡು ಕೂಡ ಪ್ರಕಟಿಸಿದ್ದೀನಿ. ಕೆಲವರಿಗೆ ನಾನೇ ಹೇಳಿ ಬರೆಸ್ಕೊಂಡು ಪಡೆದು ಈ ಕೃತಿಯಲ್ಲಿ ಪ್ರಕಟಿಸಿದ್ದೀನಿ. ಈ ಎಲ್ಲ ಲೇಖಕರಿಗೂ ನನ್ನ ವಂದನೆಗಳನ್ನು ಸಲ್ಲಿಸೋದಕ್ಕೆ ಬಯಸ್ತೀನಿ. ಹಾಗೆ ಈ ಕೃತಿ ಈ ಎರಡೂ ಕೃತಿಗಳನ್ನು ಅಂದವಾಗಿ ಮುದ್ರಿಸಿದಂತಹ ಲಕ್ಷ್ಮೀ ಮುದ್ರಣಾಲಯದ ಸಿಬ್ಬಂದಿಗೆ ನನ್ನ ನಮನಗಳು. ಹಾಗೆ ಒಟ್ಟಾರೆ ನನ್ನೆಲ್ಲ ಕೆಲಸ ಕಾರ್ಯಗಳಿಗೆ ನೆರವನ್ನು ನೀಡ್ತಾ ಬಂದಿರುವಂತಹ ನನ್ನ ಕುಟುಂಬ ವರ್ಗದ ಎಲ್ಲರಿಗೂ, ನನ್ನ ಸ್ನೇಹಿತರೆಲ್ಲರಿಗೂ, ಚಂದ್ರಶೇಖರ ಕುಲ್ಗಾಣ ನನ್ನ ಸಹೋದರ ಮಿತ್ರ, ಅವರಿಗೂ ನನ್ನ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.